ಕೊಟ್ಟು, ಇಳಿ, ಗುಣ್ಸು, ಗುಣ್ಸಿನ ದೀರ್ಘ, ಕೊಂಬು, ಕೊಂಬಿಳಿ, ಒಟ್ರು ಸುಳಿ, ಏತ್ವ, ಏತ್ವನ್ ದೀರ್ಘ, ಐತ್ವ, ಓತ್ವ, ಓತ್ವನ್ ದೀರ್ಘ, ಔತ್ವ.
ಅಂ ಅಹ ಯೋಗವಾಹಕಗಳು ಬರ್ತವೆ.
ಅಂ ಮತ್ತು ಅಹ, ಅಂ ಮತ್ತು ಅಹ.
ವ್ಯಂಜನಕ್ಕೆ ಸ್ವರ ಸೇರಿ ಗುಣಿತಾಕ್ಷರ ಆಗುತ್ತದೆ. ಹೀಗೆ ಮೂಲ ವ್ಯಂಜನಕ್ಕೆ ಸ್ವರ ಚಿಹ್ನೆಯನ್ನು ಸೇರಿಸಿ ಬರೆದಾಗ ಅದನ್ನು ಗುಣಿತಾಕ್ಷರ ಎನ್ನುತ್ತೇವೆ. ಇದನ್ನೇ ಕಾಗುಣಿತ ಎನ್ನುತ್ತೇವೆ. ನೋಡಿ, ಕ ಅಂದರೆ ಳ ತನಕ ಕಾಗುಣಿತಗಳು ಇರ್ತವೆ. ಹಾಗೆ ನಾನು ಹೇಳ್ತೀನಿ ನೋಡಿ ಹೆಂಗೆ ಹೇಳೋದನ್ನು. ಕಾಕ್ತಲ್ ಕೊಟ್ಟು ಕ, ಕಾಕಿಲಿ ಕ, ಕಾಗನ್ ಸೋಕಿ, ಕಾಗನ್ ಸೊನ್ರಿಗಾಕಿ, ಕಾಕೊಂಬೋಕು ಬಿಳೆಕೋ, ಕಾಕಟ್ಟು ಸೊಳಿಕ್ರು, ಕಾಕೆ ತೋಕೆ, ಕಾಕೆ ತುಂಡ್ರಿಗಾಕಿ, ಕಾಕೈ ತೋಕೈ, ಕಾಕೋ ತೋಕೋ, ಕಾಕೋ ತುಂಡ್ರಿಗಾಕೋ, ಕಾಕೋ ತೋಕೋ, ಕಾಕೋ ಸೊನ್ನೆ ಕಂ, ಕಾಕೆಳು ಸೊನ್ನೆ ಕಹ. ಈ ರೀತಿ ಎಲ್ಲವನ್ನೂ ಸಹ ಕಾಂದ ಳಾತಕ ಕಾಗುಣಿತಗಳನ್ನು ಗುಣಿತಾಕ್ಷರಗಳನ್ನು ನೀವು ಕಲಿಬೇಕು. ಎಲ್ಲರಿಗೂ ಧನ್ಯವಾದಗಳು.